ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿನಿತ್ಯ ನಾವು ಸೇವನೆ ಮಾಡುವಂಥ ಆಹಾರ ಪದಾರ್ಥ ragi ಮುದ್ದೆ. ಇದನ್ನು ತಿನ್ನೋದ್ರಿಂದ ಅಥವಾ ragi ಪದಾರ್ಥಗಳನ್ನ ನಾವು ಸೇವನೆ ಮಾಡೋದ್ರಿಂದ ನಮಗೇನೇನು ಹೆಲ್ತ್ ಬೆನಿಫಿಟ್ ಇದೆ, ಮತ್ತು ನಾವು ಯಾವ ರೀತಿ ಹೆಲ್ದಿಯಾಗಿರ್ತೀವಿ, ಮತ್ತು ನಾವು weight loss ಹೇಗಾಗ್ತೀವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ನಾವು ragi ಮುದ್ದೆನ ರೆಗ್ಯುಲರ್ ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡ್ತೀವಿ, ಬಟ್ ಕೆಲವರು ಅದನ್ನ ಕನ್ಸ್ಯೂಮ್ ಮಾಡೋದಿಲ್ಲ. ಕನ್ಸ್ಯೂಮ್ ಮಾಡದೇ ಇರೋರು ಸಹ ಈ ಒಂದು ವಿಡಿಯೋನ ನೋಡಿದ್ರೆ ಅವರು ಸಹ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಬೆನಿಫಿಟ್ ಇದೆ ರಾಗಿಯಿಂದ. ಬರೀ ragi ಮುದ್ದೆನೇ ಅಂತಲ್ಲ, ರಾಗಿಯಿಂದ ಸುಮಾರು ಐಟಮ್ಸ್ನ ಮಾಡ್ಬೋದು. ಬಟ್ ಹೇಗೂ ನಾವು ರಾಗಿನ ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡಿದ್ರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಸಹ ಇನ್ಫಾರ್ಮೇಷನ್ ರೀಚ್ ಆಗಲಿ. ಬನ್ನಿ, ಏನೇನು ಬೆನಿಫಿಟ್ ಆಗುತ್ತೆ ಪ್ರತಿನಿತ್ಯ ನಾವು ರಾಗಿನ ಸೇವನೆ ಮಾಡೋದ್ರಿಂದ ಅಂತ ನೋಡೋಣ. ಮೊದಲನೇದಾಗಿ ನಮಗೆ ಚರ್ಮಕ್ಕೆ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ಎಕ್ಸಸ್ ಆಫ್ ವಿಟಮಿನ್ಸ್ ಇರೋದ್ರಿಂದ, ಖನಿಜಗಳು ತುಂಬ ಇರೋದ್ರಿಂದ ನಮ್ಮ ಚ ಚರ್ಮನ, ನಮ್ಮ ಸ್ಕಿನ್ನ ಯಾವಾಗಲೂ ಬ್ರೈಟಾಗಿರುತ್ತೆ. ಮತ್ತು ಈ ಏಜ್ ಆಗ್ತಾ ಆಗ್ತಾ ಇದಾಗುತ್ತಲ್ವ, ಸಿಕ್ನೆಸ್ ಥರ ಆಗುತ್ತಲ್ವ, ಅದೆಲ್ಲ ಆಗೋದಿಲ್ಲ. ಮತ್ತು ನಮ್ಮ ಮೊಡವೆಗಳಿಗೂ ಸಹ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾವು ಅಂದ್ಕೊತೀವಿ ಈಗ ಹೊರಗಡೆ ಮೊಡವೆ ಮತ್ತು ಸ್ಕಿನ್ ಹಾಳಾಗಿರುತ್ತೆ, ಅದಕ್ಕೆ ನಾವು ಹಲವಾರು ಕ್ರೀಮ್ಸ್ನ ಯೂಸ್ ಮಾಡ್ತೀವಿ ಅದು ಗ್ಲೋ ಆಗಲಿ ಅಂತ. ಅದು ತಪ್ಪು. ನಮ್ಮ ಬಾಡಿ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಸ್ಕಿನ್ನು, ನಮ್ಮ ಹೇರ್ ಇರ್ಬೋದು, ನಮ್ಮ ಬಾಡಿ ಇರ್ಬೋದು. ನಾವು ಯಾವ ಥರ ಊಟನ ತೊಗೊತೀವಿ, ಎಷ್ಟು ವಿಟಮಿನ್ಸ್ ತೊಗೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ರಾಗಿನ ನಾವು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಸಹ ತುಂಬಾ ಬ್ರೈಟಾಗಿರುತ್ತೆ. ಮೊಡವೆಗಳ ಪ್ರಾಬ್ಲಮ್ಮು, ತುಂಬ ಏಜ್ ಆಗಿರೋರ ಥರ ಕಾಣಿಸೋದಿಲ್ಲ. ನೆಕ್ಸ್ಟು ಇದು ನಮ್ಮ ಬ್ಲಡ್ ಬ್ಲಡ್ ಇಲ್ಲ, ಹಿಮೋಗ್ಲೋಬಿನ್ ಇಲ್ಲ ಅಂತ ಪ್ರಾಬ್ಲಮ್ ಇರುತ್ತಲ್ವ, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಐರನ್ ಇದೆ ಮತ್ತು ವಿಟಮಿನ್ ಬಿ ಒನ್ ಇದೆ. ಇದು ಹಿಮೋಗ್ಲೋಬಿನ್ ಕಂಟೆಂಟ್ನ ಜಾಸ್ತಿ ಕೊರತೆನೇ ಇಲ್ಲದೆ ಇರೋ ಥರ ಇದು ನಮ್ಮ ನಮಗೆ ಕಾಪಾಡುತ್ತೆ. ಆಲ್ಮೋಸ್ಟ್ ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲೆಲ್ಲನೂ ಇದೇ ಪ್ರಾಬ್ಲಮ್ಮು, ಬ್ಲಡ್ ಇಲ್ಲ, ಹಿಮೋಗ್ಲೋಬಿನ್ ಇಲ್ಲ, ರಕ್ತ ಕಡಿಮೆ ಇದೆ ಅಂತ. ಸೊ ಯಾಕಂದರೆ ಮಕ್ಕಳು ಮುದ್ದೆ ತಿನ್ನೋದಿರಲಿ, ಅವ್ರು ragi ಐಟಮ್ಸು ನೋಡಿದ್ರೇ ಅವರು ದೂರ ಉಳಿತಾರೆ. ಅಂಥವ್ರಿಗೆ, ಅಂಥ ಮಕ್ಳಿಗೂ ಸಹ ಇದನ್ನು ಕೊಡೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಾದ, ಮಕ್ಕಳಿಗೆ ಅಂತಲೇ ನಮಗೂ ಅಷ್ಟೇ ಬ್ಲಡ್ ಪ್ರಾಬ್ಲಮ್ಮು, ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಇದೆ ಅನ್ನೋದು ಬರೋದಿಲ್ಲ ರೆಗ್ಯುಲರಾಗಿ ನಾವು ಮುದ್ದೆ ತಗೊಳ್ಳೋದ್ರಿಂದ. ನೆಕ್ಸ್ಟು ಇದು ನಮ್ಮ ಡೈಜೆಷನ್ ಸಿಸ್ಟಮ್ಗೆ ತುಂಬ ಒಳ್ಳೆಯದು. ಯಾಕಂದರೆ ಇದ್ರಲ್ಲಿ ಫೈಬರ್ ತುಂಬಾ ಇದೆ. ನಮಗೆ ತಿಂದಿರೋ ಊಟ ಪ್ರಾಪರಾಗಿ ಡೈಜೆಷನ್ ಆಗಬೇಕಂದ್ರೆ ಫೈಬರ್ ಇರೋವಂಥ ಒಂದು ಊಟನ ನಾವು ಸೇವನೆ ಮಾಡಬೇಕು. ಆವಾಗಲೇ ಅದು ನೀಟಾಗಿ ಡೈಜೆಷನ್ ಆಗೋದು. ರಾಗಿಯಲ್ಲಿ ಎಕ್ಸಸ್ ಆಫ್ ಸಮೃದ್ಧಿಯಾಗಿ ಸಮೃದ್ಧವಾಗಿದ್ದಂಥ ಫೈಬರ್ ಇದೆ. ಸೊ ನೀವು ಇದಕ್ಕೆ ಕಾನ್ಸ್ಟಿಪೇಷನ್ ಅನ್ನೋ ಪ್ರಾಬ್ಲಮ್ ಸಹ ಬರೋದಿಲ್ಲ ನಾವು ರೆಗ್ಯುಲರಾಗಿ ರಾಗಿನ ತಗೊಳ್ಳೋದ್ರಿಂದ. ಈಗ ಮಕ್ಕಳು ಸಹ ನೋಡ್ತೀರಾ, ಮಾರ್ನಿಂಗ್ ಟೈಮ್ಸ್ ಅವರು ಮೋಷನ್ನೇ ಮಾಡೋದಿಲ್ಲ, ಈವ್ನಿಂಗ್ ಸ್ಕೂಲ್ಗೆ ಹೋಗಿ ಬಂದು ಮಾಡೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಯಾಕಂದರೆ ಅವರು ಫೈಬರ್ ಕಂಟೆಂಟ್ ತಿಂತಾ ಇರೋದಿಲ್ಲ. ಅದಕ್ಕೋಸ್ಕರ ರೆಗ್ಯುಲರಾಗಿ ನಾವು ರಾಗಿನ ತಗೊಳೋದ್ರಿಂದ ನಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋದಿಲ್ಲ, ನಾರ್ಮಲಾಗಿ ಡೈಜೆಷನ್ ಸಹ ಆಗುತ್ತೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ragi ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತ, ನಮ್ಮ ಬಾಡಿಯಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನ, ಬ್ಲಡ್ಡಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನು ಸಹ ರಿಮೂವ್ ಮಾಡೋದಕ್ಕೆ ಮತ್ತು ಮೇಂಟೈನ್ ಮಾಡೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಶುಗರ್ನ ಕಂಟ್ರೋಲಲ್ಲಿರುತ್ತೆ. ಈಗ ನಾರ್ಮಲ್ ಎಲ್ಲರಿಗೂ ಶುಗರ್ ಪೇಷಂಟ್ಸ್, ಪ್ರತಿಯೊಬ್ಬರ ಮನೇಲೂ ಒಬ್ಬರು ಶುಗರ್ ಪೇಷಂಟ್ಸ್ ಇದ್ದೇ ಇರ್ತಾರೆ. ಅಂಥವ್ರಿಗೆ ರಾಗಿಯಲ್ಲಿ ಫೈಬರ್ ಅಂಶ ಇರೋದ್ರಿಂದ
ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ನಮಗೆ ಡೈಜೆಷನ್ಗೆ ಪ್ರಾಬ್ಲಮ್ ಇರೋದಿಲ್ಲ ಮತ್ತು ಕಾರ್ಬೋಹೈಡ್ರೇಟ್ಸ್ನ ನಮ್ಮ ಬಾಡಿಯಿಂದ ಅಬ್ಸರ್ವ್ ಮಾಡುತ್ತೆ ragi ಅಂಶ. ಸೊ ಇದರಿಂದ ನಮಗೆ ನಮ್ಮ ಬ ಬ್ಲಡ್ಡಲ್ಲಿರುವಂಥ ಒಂದು ಶುಗರು ಸಹ ಮೇಂಟೈನ್ ಆಗ್ತಾ ಬರುತ್ತೆ. ಜಾಸ್ತಿ ಆಗೋದಕ್ಕೆ ಈ ಒಂದು ragi ಸೇವನೆ ನಮಗೆ ಬಿಡೋದಿಲ್ಲ. ಸೊ ragi ಕನ್ಸ್ಯೂಮ್ ಮಾಡೋದ್ರಿಂದ ಶುಗರ್ ಲೆವೆಲ್ಸು ಸಹ ನಮಗೆ ಪ್ರಾಪರಾಗಿ ಮೇಂಟೈನ್ ಆಗುತ್ತೆ. ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯ ಆಹಾರ ಇದು. ನೆಕ್ಸ್ಟ್ ಬಂದರೆ ನಮ್ಮ ಬೋನ್ಸ್, ನಮ್ಮ ಬೋನ್ಸ್ನು ಸಹ ಇದರಲ್ಲಿ ಕ್ಯಾಲ್ಶಿಯಮ್ ಇದೆ. ಕ್ಯಾಲ್ಶಿಯಮ್ ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಹಲ್ಲುಗಳು, ಹಲ್ಲು ಆರೋಗ್ಯಕ್ಕೆ, ವಯಸ್ಸಾಗಿರೋರಿಗೆ, ಇವ್ರಿಗೆಲ್ಲರಿಗೂ ಸಹ ವಯಸ್ಸಾದ್ಮೇಲೆ ಮೂಳೆ ಪ್ರಾಬ್ಲಮ್ ಅನ್ನೋದು ಕಾಮನ್ನಾಗಿ ಬಂದೇ ಬರುತ್ತೆ. ಅಂಥವ್ರಿಗೆ ರಾಗಿನ ತಗೊಳ್ಳೋದ್ರಿಂದ ಬೋನ್ಸ್ ಪ್ರಾಬ್ಲಮ್ ಇರ್ಬೋದು, ಮಕ್ಕಳಿಗೆ ಹಲ್ಲು ನೋವು ಹುಳ್ಕಲ್ಲಾಗ್ತಾ ಇರುತ್ತಲ್ವ, ಸೊ ಆ ಥರ ಪ್ರಾಬ್ಲಮ್ಸ್ ಎಲ್ಲನೂ ರೆಡ್ಯೂಸ್ ಮಾಡುತ್ತೆ ನಾವು ರೆಗ್ಯುಲರಾಗಿ ರಾಗಿನ ಕನ್ಸ್ಯೂಮ್ ಮಾಡೋದ್ರಿಂದ. ನೆಕ್ಸ್ಟು ತುಂಬ ಇಂಪಾರ್ಟೆಂಟು ಪ್ರೆಗ್ನೆಂಟ್ ಲೇಡೀಸ್ಗೆ ಇದು ತುಂಬಾ ಒಳ್ಳೆಯದು. ಯಾಕಂದರೆ ನಾನೇ ಅದಕ್ಕೆ ಒಂದು ಎಕ್ಸಾಂಪಲ್ಲು. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ನಾನು ಕನ್ಸೀವ್ ಆಗಿದ್ದು, ಆ ಹೆಲ್ತ್ ಇಶ್ಯೂಸಿಂದ ನಾನು ಬೇರೆ ಯಾವ ಥರದ ಊಟನೂ ತಿನ್ನಬಾರ್ದಾಗಿತ್ತು. ಎವ್ರಿ ಡೇ ನಾನು ರಾಗಿನೇ ತಿಂತಾಯಿದ್ದೆ. ನನ್ನ ಮಗ ಬರ್ತಾಗಬೇಕಾದ್ರೆ one and half K G ಇದ್ದ. ಸೊ ಅವನಿಗೆ ಏನು ಹೇ ಬ್ರೀತಿಂಗ್ ಪ್ರಾಬ್ಲಮ್ ಇರ್ಬೋದು, ಬೇರೆ ಏನೂ ಹೆಲ್ತ್ ಇಶ್ಯೂಸೇ ಇರಲಿಲ್ಲ. ಫೈವ್ ಡೇಸ್ ಮಾತ್ರ ಅವನ್ನ ಎನ್ I C ಯುಲಿ ಇಟ್ಟಿರೋದು. ಅದಕ್ಕೆಲ್ಲನೂ ಕಾರಣ ನಾನು ರೆಗ್ಯುಲರಾಗಿ ragi ಮುದ್ದೆ ತಿಂತಾಯಿದ್ದಿದ್ದು. ragi ಮುದ್ದೆ, ರೈಸು, ಸಾಂಬಾರು ಇಷ್ಟು ಬಿಟ್ಟರೆ ಬೇರೆ ಏನೂ ಸಹ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ತಿಂತಾ ಇರಲಿಲ್ಲ. ಸೊ ಅದು ಅಂಥವ್ರಿಗೆ ಈ ಒಂದು ಪ್ರೆಗ್ನೆಂಟ್ ಲೇಡೀಸ್ಗೂ ಸಹ ಈ ಒಂದು ragi ತುಂಬಾ ಒಳ್ಳೆಯದು. ಮತ್ತು ಯಾರು ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡ್ತಾಯಿದ್ದೀರಾ ಅವ್ರಿಗೂ ಸಹ ನೀವು ರೆಗ್ಯುಲರಾಗಿ ರಾಗಿನ ಕನ್ಸ್ಯೂಮ್ ಮಾಡೋದ್ರಿಂದ ನಿಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಆಗುತ್ತೆ. ರಾಗಿನ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ನಮ್ಮ ಬಾಡಿಯಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಬರೋದೇ ಇಲ್ಲ. ಯಾಕಂದರೆ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಸೊ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಕಂಟೆಂಟ್ನ ಬರೋದಕ್ಕೆ ಇದು ಬಿಡೋದಿಲ್ಲ. ಅದಕ್ಕೂ ಹೆಚ್ಚಾಗಿ ನಮ್ಮಲ್ಲಿ ಹೆಚ್ಚು ಬೇಗ ತುಂಬ ಜಾಸ್ತಿ ಊಟ ಮಾಡಬೇಕಂತ ಹಸುವನ್ನೇ ಮೂಡಿಸೋದಿಲ್ಲ. ಯಾಕಂದರೆ ಫೈಬರ್ ಇರೋದ್ರಿಂದ ಅದರಲ್ಲಿ ಇರೋ ಅಂಶದ ನಮ್ಗೆ ಬೇಗ ಹಸಿವಾಗೋದಿಲ್ಲ. ಸೊ ಆವಾಗ ನಮಗೆ ಅದರ್ ಥಿಂಗ್ಸ್ನ ತಿನ್ಬೇಕನ್ಸೋದಿಲ್ಲ, ಅವಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಸಹ ಬರೋದಿಲ್ಲ. ಸೊ ಇಷ್ಟು ಬೆನಿಫಿಟ್ ಆಗುತ್ತೆ ಇದರಿಂದ.
ಇಷ್ಟು ನಮಗೆ ರಾಗಿಯಿಂದ ಸಿಗುವಂಥ ಬೆನಿಫಿಟ್ಸು. ಇದರಲ್ಲಿ ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಮತ್ತು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋ ಕಂಟೆಂಟ್ ಇದೆ. ಪ್ರೆಗ್ನೆಂಟ್ ಲೇಡೀಸ್ಗೆ ಇಷ್ಟೆಲ್ಲ ಬೆನಿಫಿಟ್ಸು ನಮಗೆ ರಾಗಿನ ಎವ್ರಿಡೇ ಕನ್ಸ್ಯೂಮ್ ಮಾಡೋದ್ರಿಂದ ಇದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ, ಬೆಳವಣಿಗೆ ಆಗ್ತಿರೋ ಮಕ್ಕಳಿಗೆ every day at least one time ಆದರೂ ragi ಐಟಮ್ಸ್ನ ಕೊಡೋದಕ್ಕೆ ಟ್ರೈ ಮಾಡಿ. ರಾಗಿಯಲ್ಲಿ ಸುಮಾರು ಐಟಮ್ಸ್ನ ಮಾಡ್ಬೋದು, ಮುದ್ದೆನೇ ತಿನ್ನಬೇಕಂತ ಏನಿಲ್ಲ. ragi ರೊಟ್ಟಿ ಮಾಡ್ಬೋದು, ಗಂಜಿ ಮಾಡ್ಬೋದು, ರಾಗಿಯಿಂದ ಅದರ್ ರೆಸಿಪೀಸು ಸಹ ಮಾಡ್ಬೋದು. ಸೊ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಇದನ್ನು ಕೊಡಿ, ಅವರು ಸಹ ಹೆಲ್ದಿಯಾಗಿರ್ತಾರೆ ಅಂತ ಹೇಳ್ತಾ thank thank you for watching.